ಯಾರೋ ಗಂಗಾಧರ್ ನಿಮ್ಮ ಮಗಳಿಗೆ ಅಸಭ್ಯವಾಗಿ ಮೆಸೇಜ್ ಮಾಡ್ತಾನೆ, ಅದಕ್ಕೇನು ಹೇಳ್ತೀರಾ?
ಅವ್ನು ಟೀಚರೇ ಅಲ್ಲ, ಅವನೆಲ್ಲಾದ್ರೂ ಆಯ್ಕೊಂಡು ತಿನ್ಕೊಂಡಿರೋ ನನ್ನ ಮಗ ಬಂದು ಈ ಪ್ರೊಫೆಷನಲ್ ಇದ್ರಲ್ಲಿ ಕೂತಿದಾನಲ್ಲ, ಅವನ ಮಗಳಿಗೋ ಅವನ ಹೆಂಡತಿಗೋ ಯಾರಾದ್ರೂ ಈ ತರ ಮಾಡಿದ್ರೆ ಸುಮ್ನೆ ಬಿಡ್ತೀರಾ ಸರ್ ನೀವು? ಬಿಡ್ತೀರಾ ನೀವು?
ಯಾಕ್ರಿ ನೀವ್ ಯಾಕ್ರಿ ನಿಮ್ಮ ಮಗಳ ವಿರುದ್ಧ ಲೆಟರ್ ಬರ್ಕೊಟ್ರಿ? ಯಾವ ಕಾರಣಕ್ಕೆ ಬರ್ಕೊಟ್ರಿ?
ಸರ್, ಅವರು ಯಾವುದೇ ಒಂದು ತಂದೆ ಒಂದು ಮಗಳು ಭವಿಷ್ಯದ ಮುಂದೆ ಅವನು ಸೋತೋಗ್ತಾನೆ ಸರ್. ಒಂದು ಮೆಡಿಕಲ್ ಮಾಡಬೇಕು ಅಂತ ಕನ್ಸಿಟ್ಕೊಂಡಿರ್ತಕ್ಕಂಥ ತಂದೆ ಅವತ್ತಲ್ಲಿ ಹೋಗಿ ನಿಮ್ಗೆ ಅನ್ಯಾಯ ಮಾಡಲ್ಲ, 6 ತಿಂಗಳು ನೀವು ನಿಮ್ ಸುರ್ಬಿನ ಕರ್ಕೊಂಡು ಹೊರಟೋಗ್ಬಿಡಿ ಅವ್ರೆಲ್ಲಾರು. ಸರ್, ಎರಡೇ ಸಬ್ಜೆಕ್ಟ್ ಇರೋದು, ನಾವು ನಿಮ್ ಹುಡುಗಿಗೆ ಏನು ಮಾಡಲ್ಲ, 2 ಸಬ್ಜೆಕ್ಟ್ನ ಮನೆಗೆ ಕುತ್ಕೊಂಡು ಓದ್ಬಿಡ್ತಾಳೆ ಅವಳು.
ನಿಮ್ಮ ಹೆಸರು?
ನನ್ನ ಹೆಸರು AC Madhu.
AC Madhu ಅವರೇ, ಅವತ್ತು ಏನೆಲ್ಲ ಆಯ್ತು
ಸರ್? ಅವತ್ತೇನೆಲ್ಲ ಆಯ್ತು ಅಂತ ಡೀನ್ ಸರ್ ಕಾಲ್ ಮಾಡಿ, ಲೋಹಿತ್ ಸರ್ ಕಡೆಯಿಂದ ಕಾಲ್ ಮಾಡಿಸಿದ್ರು. ನೀವು ಇಮಿಡಿಯೇಟ್ ಕಾಲೇಜ್ ಹತ್ರ ಬರಬೇಕು ಅಂತ ಹೇಳಿದ್ರು ಸರ್. ನಾವು ಗಾಬರಿಯಿಂದ ಅವ್ರು ಏನೋ ಫೋನಲ್ಲಿ ಇಲ್ಲ, ಇಮಿಡಿಯೇಟ್ ಬಂದು ಬರೋದು ಕಾಲೇಜ್ ಹತ್ರ ಬನ್ನಿ ಅಂತ ಹೇಳಿದ್ರು. ನಾವು ಏನೋ ಏನು ನಮ್ಮ ಮಗಳಿಗೆ ಏನಾಯ್ತು ಏನೋ ಅಂತ ಅನ್ಕೊಂಡು ನಾವು ಆತಂಕ ಪಟ್ಕೊಂಡು ಕಾಲೇಜ್ ಹತ್ರ ಹೋದ್ವಿ. ಹೋದ್ರೆ ಅವಳು ಇಲ್ಲ ಸಲ್ಲದ ಆರೋಪಗಳನ್ನೆಲ್ಲ ನಮ್ಮ ಮಗಳ ಮೇಲೆ ಹೇಳಿದ್ರು ಅವರು. ನಾನು ನಮ್ಮ ಫ್ಯಾಮಿಲಿ ಫುಲ್ ಹೋಗಿದ್ವಲ್ಲ, ಇಲ್ಲ ಸಲ್ಲದ ಆರೋಪನೆಲ್ಲ ನನ್ನ ಮಗಳು ಅಳಿಯನ ವಿರುದ್ಧ ತುಂಬಾ ಹೇಳಿದ್ರು. ನಾವು ಆತಂಕ ಭಯದಿಂದ ತುಂಬಾ ಭಯ ಇತ್ತು. ನಾವು ಕರ್ಕೊಂಡು 6 ತಿಂಗಳು ಮನೆಗೆ ಕರ್ಕೊಂಡೋಗಿ ಅಮ್ಮ ನೀವು, ನಾನಿದ್ದೀನಿ, ನಾನು ಮೆಡಿಕಲ್ ಕಾಲೇಜು ನಂದೇ ಎಲ್ಲ, ನಾನು ಅಟೆಂಡೆನ್ಸ್ ಕೊಡೋ ಜವಾಬ್ದಾರಿ, ಅವಳಿಗೆ ಏನೇ ತೊಂದರೆ ಆದ್ರೂ ನಾನು ನೋಡ್ಕೊಂತೀನಿ, ನೀವು 6 ತಿಂಗಳು ಮನೆಗೆ ಕಳಿಸಿದ್ದಂತ ಫೋರ್ಸ್ಫುಲಿ ಕರ್ಸಿದ್ರು ಸರ್. ಕಳಿಸಿದ್ದು ಡೀನ್ ಸರ್ ನಮ್ಮನ್ನ.
ನೀವು ಲೆಟರ್ ಯಾಕೆ ಬರ್ಕೊಟ್ರಿ ಮೇಡಮ್?
ಸರ್, ಲೆಟರ್ ಬರೆಯೋ ಉದ್ದೇಶ ನಮಗಿಲ್ಲ. ಅವ್ರು ರಿಟರ್ನ್ ಲೆಟರ್ ಏನು ಕೊಡ್ದೇನೆ ನಮ್ಮ ಕೈಯಿಂದ ಫೋರ್ಸ್ಫುಲಿ ಅವ್ರ ಲೆಟರ್ ಬರ್ಸ್ಕೊಂಡ್ರು ನಮ್ಮ ಹಸ್ಬೆಂಡ್ ಕಡೆಯಿಂದ. ಅದು ಇದುವರೆಗೂ ಆ ಲೆಟ್ರಲ್ಲಿ ಏನಿದೆ ಅಂತ ಗೊತ್ತಿಲ್ಲ ಸರ್. ನಮ್ಮನ್ನೆಲ್ಲ ಹೊರಗೆ ಕಳಿಸಿ ನಮ್ಮ ಹಸ್ಬೆಂಡ್ ಹತ್ರ ಅವರೇ ಹೇಳಿದ್ದನ್ನು ಡಿಕ್ಟೇಟ್ ಮಾಡಿದ್ದನ್ನು ನಮ್ಮ ಮನೆಯವ್ರು ಬರ್ದಿದ್ದಾರೆ. ಆಮೇಲೆ ಸಿಗ್ನೇಚರ್ ಮಾಡಕ್ ಮಾತ್ರ ನಮ್ಮ ಮನೆಯವ್ರು ನನ್ನನ್ನು ಕರೆದಿದ್ದು. ಅದ್ರಲ್ಲಿ ಏನಿದೆ ಅಂತ ಈಗಲೂ ನನಗೆ ಗೊತ್ತಿಲ್ಲ.
ನಿಮ್ಮ ಮಗಳು ಮತ್ತೆ ಅಳಿಯ ಪ್ರೀತಿಸಿದ್ದು ನಿಮ್ಗೆ ಓಕೆನಾ?
ಓಕೆ ಸರ್, ಮದ್ವೆ ಮಾಡ್ಕೊಟ್ಟಿದೀವಲ್ಲ ಸರ್, ಯಾರಿಗೇನ್ ಆಗ್ಬೇಕು? ನಮಗ್ ಬೇಕಾದ್ರೆ ನಮ್ಮ ಮಗಳು ಜೀವನ ಚೆನ್ನಾಗಿರ್ಬೇಕು ಅಂತ ನಾವು ಮಾಡ್ಕೊ, ಯಾವನ್ಗೇನ್ ಹೊಟ್ಟೆವ್ರಿ, ನಾವು ಚೆನ್ನಾಗಿ ಮಾಡ್ಕೊಟ್ಟಿದೀವಿ, ಅವ್ರು ಖುಷಿಯಿಂದ ಇದಾರೆ. ನಮ್ಮ ಮಗಳ ಜೀವನ ಚೆನ್ನಾಗಿರುತ್ತೆ, ನಾವ್ ಹ್ಯಾಪಿ ಆಗಿದೀವಿ ಸರ್. ಅದ್ರಲ್ಲಿ ಉಳಿ ಹಿಂಡಕ್ ಬಂದಿದಾರಲ್ಲ ಇವರು, ನಾಳೆ ಯಾಕೆ ನನ್ನ ಮಕ್ಕಳು, ಇವ್ರಿಗೆ ಏನಕ್ ಬೇಕು ನಮ್ಮ ಮನೆ ಫ್ಯಾಮಿಲಿ ವಿಚಾರ?
ಈಗ ಅವ್ನು ಯಾರೋ ಗಂಗಾಧರ್ ನಿಮ್ಮ ಮಗಳಿಗೆ ಅಸಭ್ಯವಾಗಿ ಮೆಸೇಜ್ ಮಾಡ್ತಾನೆ, ಅದಕ್ಕೇನು ಹೇಳ್ತೀರಾ?
ಅವ್ನು ಟೀಚರೇ ಅಲ್ಲ, ಅವನೆಲ್ಲಾದ್ರೂ ಆಯ್ಕೊಂಡು ತಿನ್ಕೊಂಡಿರೋ ನನ್ನ ಮಗ ಬಂದು ಈ ಪ್ರೊಫೆಷನಲ್ ಇದ್ರಲ್ಲಿ ಕೂತಿದಾನಲ್ಲ, ಅವನ ಮಗಳಿಗೋ ಅವನ ಹೆಂಡತಿಗೋ ಯಾರಾದ್ರೂ ಈ ತರ ಮಾಡಿದ್ರೆ ಸುಮ್ನೆ ಬಿಡ್ತೀರಾ ಸರ್ ನೀವು? ಬಿಡ್ತೀರಾ ನೀವು? ಯಾಕೆ ಈ ತರ ಆಯ್ತು ಅಂತ ಧ್ವನಿ ಎತ್ತಿದ್ದಕ್ಕೆ ನನ್ನ ಮಗಳು ಇವತ್ತು ಈ ಪರಿಸ್ಥಿತಿಗೆ ತಂದಿದ್ದೀರಲ್ಲ. ಇದೇ ಹೆಣ್ಮಕ್ಳಿಗೆ ನಾ ಆಗ್ತಾನೆ ಇದೆ, ಅದೆಲ್ಲರೂ ಫೇಸ್ ಮಾಡ್ತಾನೆ ಇದ್ದಾರೆ. ದಯವಿಟ್ಟು ಎಲ್ಲರೂ ಹೊರಗೆ ಬಂದು ಮಾತಾಡಿ. ಏನೇ ಆಗಿರ್ಲಿ ಸಮಾಜದಲ್ಲಿ ಯಾಕೆ ಹೆಣ್ಮಕ್ಳು ಕೂತಿದ್ದೀರಾ? ಈಗ ನನ್ನ ಮಗಳ ಜೊತೆ ಯಾರಾದ್ರೂ ಒಬ್ಬರಾದ್ರೂ ಧ್ವನಿ ಎತ್ತಿದ್ದೀರಾ ಕಾಲೇಜಲ್ಲಿ?
ನಿಮ್ಮ ಹೆಸರು?
ಅಶ್ವಥ್ ಅಂತ ಹೇಳಿ.
ಅಶ್ವಥ್ ಅವರೇ, ನಿಮ್ಮ ಮಗಳಿಗಾದ ಅನ್ಯಾಯ ಏನೇನು?
ಸರ್, ನನ್ನ ಮಗಳು 2 ವರ್ಷ ಸತತವಾಗಿ ಲಾಂಗ್ ಟರ್ಮ್ ತಗೊಂಡು ಪಾಪ ಕಷ್ಟಪಟ್ಟು ಒಂದೇ ಕೋಣೆಯಲ್ಲಿ ಕುಂತ್ಕೊಂಡು ಓದಿದಾಳೆ. ಅವಳಿಗೆ ಅನ್ಯಾಯ ಮಾಡ್ತಾ ಇದಾರಲ್ಲ ಈ ಕಾಮುಕರು, ಮತ್ತೆ ಎಲ್ಲರೂ ಸೇರ್ಕೊಂಡಿದಾರಲ್ಲ ಸರ್, ಈ ಡೀನ್ ಹರೀಶ್ ಸರು ಮತ್ತೆ ಲೋಹಿತ್ ಸರು ಇವರೆಲ್ಲ ಒಂದು ಏನು ವ್ಯಾಘ್ರ ಥರ ಈಗ ಆಗಿದ್ದಾರೆ. ಮೊದಲು ನೋಡೋದಕ್ಕೆ ಹಸುಗೂಸ್ ಥರ ನಮ್ಮನ್ನ ಮ್ಯಾನುಪ್ಲೇಟ್ ಮಾಡ್ಬಿಟ್ರು ಸರ್. ಅವರನ್ನ ನಾವು ನಮ್ಮ ಫ್ಯಾಮಿಲಿಯವರು ಮೆಂಬರ್ಸು ಅಂತ ನಂಬ್ಕೊಂಡಿದ್ವಿ. ಯಾವಾಗ ನೋಡಿದ್ರು ನಮ್ಮ ಫ್ಯಾಮಿಲಿ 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 ಅನ್ಕೊಂಡವರು ನಮ್ಮನ್ನ ಶಿಕ್ಷಕರು ನನಗೆ ಗೌರವ ಕೊಟ್ಕೊಂಡೆ ನನ್ನನ್ನು ಈ ಒಂದು ವ್ಯವಸ್ಥೆನ ನನ್ನ ಮಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧ ನಾನು ಕಾನೂನು ಹೋರಾಟ ಮಾಡ್ತೀನಿ.
ನೀವ್ಯಾಕ್ರಿ ನಿಮ್ಮ ಮಗಳ ವಿರುದ್ಧ ಲೆಟರ್ ಬರ್ಕೊಟ್ರಿ? ಯಾವ ಕಾರಣಕ್ಕೆ ಬರ್ಕೊಟ್ರಿ?
ಸರ್, ಅವರು ಯಾವುದೇ ಒಂದು ತಂದೆ ಒಂದು ಮಗಳು ಭವಿಷ್ಯದ ಮುಂದೆ ಅವನು ಸೋತೋಗ್ತಾನೆ ಸರ್. ಒಂದು ಮೆಡಿಕಲ್ ಮಾಡಬೇಕು ಅಂತ ಕನ್ಸಿಟ್ಕೊಂಡಿರ್ತಕ್ಕಂಥ ತಂದೆ ಅವತ್ತಲ್ಲಿ ಹೋಗಿ ನಿಮ್ಗೆ ಅನ್ಯಾಯ ಮಾಡಲ್ಲ, 6 ತಿಂಗಳು ನೀವು ನಿಮ್ ಸುರ್ಬಿನ ಕರ್ಕೊಂಡು ಹೊರಟೋಗ್ಬಿಡಿ, ಗುಂಪಲ್ಲಿದ್ದಂಥವ್ರು ಎಲ್ಲಾರು ಸರ್ ಎರಡೇ ಸಬ್ಜೆಕ್ಟ್ ಇರೋದು, ನಾವು ನಿಮ್ ಹುಡುಗಿಗೆ ಏನು ಮಾಡಲ್ಲ, ಎರಡು ಸಬ್ಜೆಕ್ಟ್ನ ಮನೆಗೆ ಕುತ್ಕೊಂಡು ಓದ್ಬಿಡ್ತಾಳೆ ಅವಳು, ಎಲ್ಲ ನಿಮ್ಗೆ ಅಟೆಂಡೆನ್ಸು ಅದು ಇದು ಎಲ್ಲ ಕೊಡ್ತೀವಿ ಅಂತ ಹೇಳಿ ಇಡೀ ಸಭೆನಲ್ಲೇ ಎಲ್ಲರೂ ಎಲ್ಲಾ ಪ್ರೊಫೆಸರ್ಸು ಹೇಳಿ ನಮ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ ಇಂಥ ಮೆಡಿಕಲ್ ಕಾಲೇಜ್ ಸಿಕ್ಕಂತ ಹುಡುಗರು ಧನ್ಯರು ಅಂತ ನಾವ್ ಎಲ್ಲಾ ಕಡೆ ಹೇಳ್ಕೊಂಬಂದ್ವಿ.
ಎಲ್ಲ ಫ್ಯಾಕಲ್ಟಿ,
ಅದಕ್ಕೆ ನಾನು ಎಲ್ಲಾ ಕಡೆ ಹೇಳ್ಕೊಂತ ಇದ್ದೆ, ನಮ್ಮ ಟೀಚರ್ಸ್ಗಳ ಹತ್ರ ಅಲ್ಲಿ ಇಲ್ಲಿ ಎಲ್ಲಾ ಕಡೆ ಹೇಳ್ಕೊಂತ ಇದ್ದೆ.
ಓಕೆ.
ಇವತ್ತು ಅದೇ ಟೀಚರ್ಸ್ಗಳು ಎಷ್ಟೋ ಜನ ಟೀಚರ್ಸ್ಗಳಿಗೆ ನಾನು ಹೇಳಿದ್ದೀನಿ, ಇವಾಗ ಈ ಮೆಡಿಕಲ್ ಕಾಲೇಜು ಹಗರಣಕ್ಕೆ ಸಾಕ್ಷಿಯಾಗಿದೆ, ಈ ಹಗರಣ ಎಲ್ಲ ಈಚೆಗೆ ಬರಲಿ, ಆಮೇಲೆ ನಾನು ಕಾನೂನು ಹೋರಾಟ ಮಾಡ್ತೀನಿ, ನನ್ನ ಮಗಳಿಗೆ ನ್ಯಾಯಯುತವಾದಂತಹ ಬೇಡಿಕೆನ ನಾನು ಎಲ್ಲಿಗೆ ಹೋಗ್ಲಿಕ್ಕೂ ಸಿದ್ಧ
ನೀವಾಗೆ ನಿಮ್ಮ ಮನ್ಸಿಂದ ಲೆಟರ್ ಬರ್ಕೊಟ್ರಾ ಹೆಂಗೆ?
ಸರ್. ಬಲವಂತವಾಗಿ ಅದು ನಿಮ್ಮ ಮುಂದೆ ನಿಮ್ಮ ಹುಡುಗಿ ಭವಿಷ್ಯಕ್ಕೆ ಬೇಕಾಗ್ತದೆ ಅವ್ರಿಗೆ. ಯಾಕೆಂದ್ರೆ ನನ್ನ ಅಳಿಯನ ಬಗ್ಗೆ ನನಗೇನೂ ಗೊತ್ತಿರಲಿಲ್ಲ. ಅಲ್ಲಿ ಪ್ರೊಫೆಸರು ಅವ್ರ ಪ್ರೊಫೆಸರ್ ಕಳಿಸಿ ನಮ್ಮ ಪ್ರೊಫೆಸರ್ನ ನಿಮ್ಮ ಪ್ರೊಫೆಸರ್ನ ಅಂತಂದ್ರೆ ಅವ್ರು ಕಳಿಸ್ಲಿಲ್ಲ. ಹಾಗಾಗಿ ನಾವು ಈಚೆ ಬಂದು ನೋಡಿದಾಗ ನಮ್ಮ ಅಳಿಯ ತುಂಬ ಒಳ್ಳೆಯವರಾಗಿದ್ದರು. ಆಮೇಲೆ ಅವ್ರ ಅಪ್ಪ ಅಮ್ಮ ಎಲ್ಲರ ಜೊತೆ ನಾವು ಖುಷಿಯಿಂದ ನಾವೇನು ಮಾಡಿದ್ವಿ, ಮದುವೆ ಮಾಡಿ ಕಳ್ಸಿದ್ವಿ
ಮತ್ತೆ ಇಷ್ಟೆಲ್ಲ ಆದ್ರೆ ಯಾಕೆ ಬರೆದ್ರಿ ನೀವು ಲೆಟರು?
ಸರ್. ಫಸ್ಟೇ ಎಲ್ಲ ನಮಗೆಲ್ಲ ಏನು ಗೊತ್ತಿರ್ಲಿಲ್ವಲ್ಲ ಸರ್.
ಹಾಂ
ಬಲವಂತವಾಗಿ ಅವರು ಈ ಥರ ಒಂದು ಇರಲಿ ಲೆಟ್ರು, ನಿಮ್ಮ ಮಗಳು ಭವಿಷ್ಯಕ್ಕೆ ಅನಾನುಕೂಲ ಆಗುತ್ತೆ, ಮೆಡಿಕಲ್ ಮುಗಿಯೋವರೆಗೂ ಇರಲಿ, ಹಾಗೆ ಹೀಗೆ ಅಂತೇಳಿ ನಮಗೆ ಒಂದು ಸುಳ್ಳು ಸುದ್ದಿ ಹಬ್ಬಿಸ್ಬಿಟ್ಟು ನಮ್ಮಲ್ಲಿ ಬರ್ಸ್ಕೊಂಡ್ರು.
ಹಾಂ
ಇದ್ರ ಹಿಂದೆ ಏನು ಪಿತೂರಿ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಎಲ್ಲ ನಿಮಗೆ ಅಟೆಂಡೆನ್ಸು ಅದು ಇದು ಎಲ್ಲ ಕೊಡ್ತೀವಿ ಅಂತ ಹೇಳಿ ಇಡೀ ಸಭೆನಲ್ಲೇ ಎಲ್ಲರೂ ಎಲ್ಲ ಪ್ರೊಫೆಸರ್ಸು ಹೇಳಿ ನಮಗೆ ಎಷ್ಟು ಖುಷಿ ಆಯಿತು ಅಂದರೆ ಇಂಥ ಮೆಡಿಕಲ್ ಕಾಲೇಜ್ ಸಿಕ್ಕಂಥ ಹುಡುಗರು ಧನ್ಯರು ಅಂತ ನಾವು ಎಲ್ಲ ಕಡೆ ಹೇಳ್ಕೊಂಬಂದ್ವಿ.
ಎಲ್ಲ ಫ್ಯಾಕಲ್ಟಿ.
ಅದಕ್ಕೆ ನಾನು ಎಲ್ಲ ಕಡೆ ಹೇಳ್ಕೊತಾ ಇದ್ದೆ, ನಮ್ಮ ಟೀಚರ್ಸ್ಗಳ ಹತ್ರ ಅಲ್ಲಿ ಇಲ್ಲಿ ಎಲ್ಲ ಕಡೆ ಹೇಳ್ಕೊತಾ ಇದ್ದೆ.
ಓಕೆ.
ಇವತ್ತು ಅದೇ ಟೀಚರ್ಸ್ಗಳು ಎಷ್ಟೋ ಜನ ಟೀಚರ್ಸ್ಗಳಿಗೆ ನಾನು ಹೇಳಿದ್ದೀನಿ, ಇವಾಗ ಈ ಮೆಡಿಕಲ್ ಕಾಲೇಜು ಹಗರಣಕ್ಕೆ ಸಾಕ್ಷಿಯಾಗಿದೆ, ಈ ಹಗರಣ ಎಲ್ಲ ಈಚೆಗೆ ಬರಲಿ, ಆಮೇಲೆ ನಾನು ಕಾನೂನು ಹೋರಾಟ ಮಾಡ್ತೀನಿ, ನನ್ನ ಮಗಳಿಗೆ ನ್ಯಾಯಯುತವಾದಂತಹ ಬೇಡಿಕೆನ ನಾನು ಎಲ್ಲಿಗೆ ಹೋಗ್ಲಿಕ್ಕೂ ಸಿದ್ಧ
ನೀವಾಗೆ ನಿಮ್ಮ ಮನ್ಸಿಂದ ಲೆಟರ್ ಬರ್ಕೊಟ್ರಾ ಹೆಂಗೆ?
ಸರ್. ಬಲವಂತವಾಗಿ ಅದು ನಿಮ್ಮ ಮುಂದೆ ನಿಮ್ಮ ಹುಡುಗಿ ಭವಿಷ್ಯಕ್ಕೆ ಬೇಕಾಗ್ತದೆ ಅವ್ರಿಗೆ. ಯಾಕೆಂದ್ರೆ ನನ್ನ ಅಳಿಯನ ಬಗ್ಗೆ ನನಗೇನೂ ಗೊತ್ತಿರಲಿಲ್ಲ. ಅಲ್ಲಿ ಪ್ರೊಫೆಸರು ಅವ್ರ ಪ್ರೊಫೆಸರ್ ಕಳಿಸಿ ನಮ್ಮ ಪ್ರೊಫೆಸರ್ನ ನಿಮ್ಮ ಪ್ರೊಫೆಸರ್ನ ಅಂತಂದರೆ ಅವ್ರು ಕಳಿಸ್ಲಿಲ್ಲ. ಹಾಗಾಗಿ ನಾವು ಈಚೆ ಬಂದು ನೋಡಿದಾಗ ನಮ್ಮ ಅಳಿಯ ತುಂಬ ಒಳ್ಳೆಯವರಾಗಿದ್ದರು. ಆಮೇಲೆ ಅವ್ರ ಅಪ್ಪ ಅಮ್ಮ ಎಲ್ಲರ ಜೊತೆ ನಾವು ಖುಷಿಯಿಂದ ನಾವೇನು ಮಾಡಿದ್ವಿ, ಮದುವೆ ಮಾಡಿ ಕಳ್ಸಿದ್ವಿ
ಮತ್ತೆ ಇಷ್ಟೆಲ್ಲ ಆದ್ರೆ ಯಾಕೆ ಬರೆದ್ರಿ ನೀವು ಲೆಟರು?
ಸರ್. ಫಸ್ಟೇ ಎಲ್ಲ ನಮಗೆಲ್ಲ ಏನು ಗೊತ್ತಿರ್ಲಿಲ್ವಲ್ಲ ಸರ್.
ಹಾಂ
ಬಲವಂತವಾಗಿ ಅವರು ಈ ಥರ ಒಂದು ಇರಲಿ ಲೆಟ್ರು, ನಿಮ್ಮ ಮಗಳು ಭವಿಷ್ಯಕ್ಕೆ ಅನಾನುಕೂಲ ಆಗುತ್ತೆ, ಮೆಡಿಕಲ್ ಮುಗಿಯೋವರೆಗೂ ಇರಲಿ, ಹಾಗೆ ಹೀಗೆ ಅಂತೇಳಿ ನಮಗೆ ಒಂದು ಸುಳ್ಳು ಸುದ್ದಿ ಹಬ್ಬಿಸ್ಬಿಟ್ಟು ನಮ್ಮಲ್ಲಿ ಬರ್ಸ್ಕೊಂಡ್ರು. ಇದ್ರ ಹಿಂದೆ ಏನು ಪಿತೂರಿ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಎಲ್ಲ ನಿಮ್ಗೆ ಅಟೆಂಡೆನ್ಸು ಅದು ಇದು ಎಲ್ಲ ಕೊಡ್ತೀವಿ ಅಂತ ಹೇಳಿ ಇಡೀ ಸಭೆನಲ್ಲೇ ಎಲ್ಲರೂ ಎಲ್ಲಾ ಪ್ರೊಫೆಸರ್ಸು ಹೇಳಿ ನಮ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಇಂಥ ಮೆಡಿಕಲ್ ಕಾಲೇಜ್ ಸಿಕ್ಕಂತ ಹುಡುಗರು ಧನ್ಯರು ಅಂತ ನಾವ್ ಎಲ್ಲಾ ಕಡೆ ಹೇಳ್ಕೊಂಬಂದ್ವಿ.
ಎಲ್ಲ ಫ್ಯಾಕಲ್ಟಿ.
ಅದಕ್ಕೆ ನಾನು ಎಲ್ಲಾ ಕಡೆ ಹೇಳ್ಕೊಂತಾ ಇದ್ದೆ, ನಮ್ಮ ಟೀಚರ್ಸ್ಗಳ ಹತ್ರ ಅಲ್ಲಿ ಇಲ್ಲಿ ಎಲ್ಲಾ ಕಡೆ ಹೇಳ್ಕೊಂತಾ ಇದ್ದೆ.
ಓಕೆ.
ಇವತ್ತು ಅದೇ ಟೀಚರ್ಸ್ಗಳು, ಎಷ್ಟೋ ಜನ ಟೀಚರ್ಸ್ಗಳಿಗೆ ನಾನು ಹೇಳಿದ್ದೀನಿ, ಇವಾಗ ಈ ಮೆಡಿಕಲ್ ಕಾಲೇಜು ಹಗರಣಕ್ಕೆ ಸಾಕ್ಷಿಯಾಗಿದೆ, ಈ ಹಗರಣ ಎಲ್ಲ ಈಚೆಗೆ ಬರಲಿ, ಆಮೇಲೆ ನಾನು ಕಾನೂನು ಹೋರಾಟ ಮಾಡ್ತೀನಿ, ನನ್ನ ಮಗಳಿಗೆ ನ್ಯಾಯಯುತವಾದಂತಹ ಬೇಡಿಕೆನ ನಾನು ಎಲ್ಲಿಗೆ ಹೋಗ್ಲಿಕ್ಕೂ ಸಿದ್ಧ.
ನೀವಾಗೆ ನಿಮ್ಮ ಮನ್ಸಿಂದ ಲೆಟರ್ ಬರ್ಕೊಟ್ರಾ ಹೆಂಗೆ?
ಸರ್, ಬಲವಂತವಾಗಿ ಅದು ನಿಮ್ಮ ಮುಂದೆ ನಿಮ್ಮ ಹುಡುಗಿ ಭವಿಷ್ಯಕ್ಕೆ ಬೇಕಾಗ್ತದೆ ಅವ್ರಿಗೆ. ಯಾಕೆಂದ್ರೆ ನನ್ನ ಅಳಿಯನ ಬಗ್ಗೆ ನನಗೇನು ಗೊತ್ತಿರಲಿಲ್ಲ. ಅಲ್ಲಿ ಪ್ರೊಫೆಸರು, ಅವ್ರ ಪ್ರೊಫೆಸರ್ ಕಳಿಸಿ ನಮ್ಮ ಪ್ರೊಫೆಸರ್ನ, ನಿಮ್ಮ ಪ್ರೊಫೆಸರ್ನ ಅಂತಂದ್ರೆ ಅವ್ರು ಕಳಿಸ್ಲಿಲ್ಲ. ಹಾಗಾಗಿ ನಾವು ಈಚೆ ಬಂದು ನೋಡಿದಾಗ ನಮ್ಮ ಅಳಿಯ ತುಂಬ ಒಳ್ಳೆಯವರಾಗಿದ್ರು. ಆಮೇಲೆ ಅವ್ರ ಅಪ್ಪ ಅಮ್ಮ ಎಲ್ಲರ ಜೊತೆ ನಾವು ಖುಷಿಯಿಂದ ನಾವೇನು ಮಾಡಿದ್ವಿ, ಮದುವೆ ಮಾಡಿ ಕಳ್ಸಿದ್ವಿ
ಮತ್ತೆ ಇಷ್ಟೆಲ್ಲ ಆದ್ರೆ ಯಾಕೆ ಬರೆದ್ರಿ ನೀವು ಲೆಟರು?
ಸರ್. ಫಸ್ಟೇ ಎಲ್ಲ ನಮಗೆಲ್ಲ ಏನು ಗೊತ್ತಿರ್ಲಿಲ್ವಲ್ಲ ಸರ್.
ಹಾ.
ಬಲವಂತವಾಗಿ ಅವರು ಈ ಥರ ಇರುವಿ ಒಂದು ಇರಲಿ ಲೆಟ್ರು, ನಿಮ್ಮ ಮಗಳು ಭವಿಷ್ಯಕ್ಕೆ ಅನಾನುಕೂಲ ಆಗುತ್ತೆ, ಮೆಡಿಕಲ್ ಮುಗಿಯೋವರೆಗೂ ಇರಲಿ, ಹಾಗೆ ಹೀಗೆ ಅಂತೇಳಿ ನಮಗೆ ಒಂದು ಸುಳ್ಳು ಸುದ್ದಿ ಹಬ್ಬಿಸ್ಬಿಟ್ಟು ನಮ್ಮಲ್ಲಿ ಬರ್ಸ್ಕೊಂಡ್ರು. ಇದ್ರ ಹಿಂದೆ ಏನು ಪಿತೂರಿ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಎಲ್ಲ ನಿಮಗೆ ಅಟೆಂಡೆನ್ಸು ಅದು ಇದು ಎಲ್ಲ ಕೊಡ್ತೀವಿ ಅಂತ ಹೇಳಿ ಇಡೀ ಸಭೆನಲ್ಲೇ ಎಲ್ಲರೂ ಎಲ್ಲ ಪ್ರೊಫೆಸರ್ಸು ಹೇಳಿ ನಮ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಇಂಥ ಮೆಡಿಕಲ್ ಕಾಲೇಜ್ ಸಿಕ್ಕಂತ ಹುಡುಗರು ಧನ್ಯರು ಅಂತ ನಾವ್ ಎಲ್ಲಾ ಕಡೆ ಹೇಳ್ಕೊಂಬಂದ್ವಿ.
ಎಲ್ಲ ಫ್ಯಾಕಲ್ಟಿ.
ಅದಕ್ಕೆ ನಾನು ಎಲ್ಲಾ ಕಡೆ ಹೇಳ್ಕೊಂತಾ ಇದ್ದೆ, ನಮ್ಮ ಟೀಚರ್ಸ್ಗಳ ಹತ್ರ ಅಲ್ಲಿ ಇಲ್ಲಿ ಎಲ್ಲ ಕಡೆ.